ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಯಾಕಂದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ, ಮಹಾರಾಷ್ಟ್ರದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗೋದ್ರಿಂದ, ಸೊ ಇವತ್ತು ನಾನು ಲೋಳಸೂರು ಬ್ರಿಡ್ಜ್ ಬಂದು ವಿಸಿಟ್ ಮಾಡಿ ಗೋಕಾಕ್ ಪ್ರವಾಸ ಮಂದಿರದಲ್ಲಿ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಎಲ್ಲ ಅಧಿಕಾರಿಗಳ ಜೊತೆ ಸಭೆ ಮಾಡಿದೆ. ಯಾಕಂದ್ರೆ ಈಗಾಗಲೇ ಹೊಳೆಗೆ 50,000 ಕ್ಯೂಸೆಕ್ಸ್ ನೀರು ಬರ್ತಾ ಇದೆ. ಅದು 62,000 ಕ್ಯೂಸೆಕ್ಸ್ ಮೇಲ್ಪಟ್ಟಾಯ್ತಂದ್ರೆ ಸೊ ಫ್ಲಡ್ ಇಫೆಕ್ಟ್ ಶುರು ಆಗ್ತೈತೆ. ಅಲ್ಲಿ ಇಡೀ ನಮ್ಮ ಅರಭಾವಿ ಕ್ಷೇತ್ರದ ಕೆಲವೊಂದು ದಂಡಿನ ಮಾರ್ಗ ಇರ್ಬೋದು, ಎಲ್ಲ ಕಡೆ ಅದು ಅಂದ್ರೆ ಊರಿಗೆಲ್ಲ ನೀರು ಸುತ್ತ ಹೊಡಿತೈತಿ. ಅದಕ್ಕೆ ಇವತ್ತೆಲ್ಲ ಸಭೆ ಮಾಡಿ ಎಲ್ಲ ಅಧಿಕಾರಿಗಳು ಡೈರೆಕ್ಷನ್ ಕೊಟ್ಟಿದ್ದೀವಿ. ಎಲ್ಲ ಊರಾಗ ಕಾಳಜಿ ಕೇಂದ್ರ ತೆಗಿಬೇಕು. ಅಲ್ಲಿ PDO, ಕಾರ್ಯದರ್ಶಿ, ತಲಾಟಿಗಳು ಊರಾಗಿರಬೇಕು, ಎಲ್ಲೂ ಹೋಗಬಾರ್ದು. ಅದಕ್ಕೆ ಏನೇ ನೀರು ಅಕಸ್ಮಾತ್ ಊರು ಸುತ್ತಂದ್ರೆ, ಊರಾಗ ನೀರು ಬಂತಂದ್ರೆ ಎಲ್ಲ ಕಡೆ ಕಾಳಜಿ ಕೇಂದ್ರ ತೆಗಿಯೋಕ್ಕೆಲ್ಲ ಹೇಳಿದ್ದೀವಿ. ಸೊ ಕಾಳಜಿ ಕೇಂದ್ರ ತೆಗೆದ್ರೆ ಅಲ್ಲಿ ಊಟದ ವ್ಯವಸ್ಥೆ ಎಲ್ಲ ಮಾಡ್ತೀವಿ. ಅದಕ್ಕೆ ಯಾರೂ ಜನ ಗಾಬರಿ ಆಗಬಾರ್ದು. ಅಕಸ್ಮಾತ್ ಊರಾಗ ನೀರು ಬಂತಂದ್ರೆ ದಯಮಾಡಿ ಯಾರೂ ಊರಾಗಿರಬೇಡ್ರಿ, ಅಂದ್ರೆ ಕಾಳಜಿ ಕೇಂದ್ರಕ್ಕೆ ಬರ್ಬೇಕಂತೇಳಿ ನನ್ನ ವಿನಂತಿ. ಮತ್ತು ಎಲ್ಲ ಅಧಿಕಾರಿಗಳಿಗೆಲ್ಲ ಡೈರೆಕ್ಷನ್ ಕೊಟ್ಟಿದ್ದೀನಿ. ಅಕಸ್ಮಾತ್ ಅಂದರೆ ಏನೋ ಬೆಳೆ ನಾಶ ಆದರೆ ಕರೆಕ್ಟಾಗಿ ಸರ್ವೆ ಮಾಡಬೇಕು. ಮತ್ತು ಯಾವುದು ಫ್ಲಡ್ ಊರಿಗೆಲ್ಲ ಸುತ್ತ ಹೊಡೆದ್ರೆ ಏನೋ ನೀರಿನ ಸಮಸ್ಯೆ ಆತಂದ್ರೆ ಎಲ್ಲ ಅಧಿಕಾರಿಗಳು ನಿಮ್ಮ ಜೊತೆಗೆ ಇರ್ತಾರೆ. 3 ದಿನ ಕಂಟಿನ್ಯೂ ಇದ್ದೆಲ್ಲ ಕೆಲಸ ಮಾಡ್ತಾರೆ. ಅಲ್ಲಿ ಗ್ರಾಮದ ಎಲ್ಲ ಸಾರ್ವಜನಿಕರು, ಮುಖಂಡರು ಸಹಕಾರ ಕೊಡಬೇಕು. ಆದಷ್ಟು ಮಳೆ ಕಡಿಮೆ ಆಯ್ತು, ಫ್ಲಡ್ ಎಫೆಕ್ಟ್ ಕಡಿಮೆ ಆಗ್ಬೋದು. ಸದ್ಯಕ್ಕೆ ಅಂದ್ರೆ ನೀರು ಹೆಚ್ಚಿನ ಪ್ರಮಾಣ.